ಮಂಡ್ಯದಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಿಂದ ಮೈಸೂರಿಗೆ ಮೃತದೇಹವನ್ನ ತಂದಿದ್ದಾರೆ ಪೋಷಕರು. 29ನೇ ತಾರೀಕು ಮಗುವಿನ ಕಾಲಿನ ಕಿರು ಬೆರಳು ನೋವಾಗಿತ್ತು. 29ನೇ ತಾರೀಕು ಮಗುವಿನ ಕಾಲಿನ ಕಿರು ಬೆರಳಿಗೆ ನೋವಾಗಿರುತ್ತೆ, ಟೈಲ್ಸ್ ಬಿದ್ದು. ಇದೇ ಕಾರಣಕ್ಕೆ ಮಿಮ್ಸ್ ಆಸ್ಪತ್ರೆಗೆ ದಾಖಲನ್ನ ಮಾಡಿರ್ತಾರೆ ಪೋಷಕರು. ಆಪರೇಷನ್ ಆದ ಬೆಳಗಿನ ಜಾವ ಕೋಮಾ ಸ್ಥಿತಿಗೆ ಮಗು ಹೋಗಿರುತ್ತೆ. ನಿನ್ನೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರನ್ನ ಎಳೆದಿದೆ ಮಗು. ಇದರಿಂದ ಆಸ್ಪತ್ರೆಯ ವಿರುದ್ಧ ಸಿಡಿದೆದ್ದಿದ್ದಾರೆ ಪೋಷಕರು. ವೈದ್ಯರ ನಿರ್ಲಕ್ಷ್ಯದಿಂದಲೇ ಮಗುವಿನ ಸಾವು ಅನ್ನೋದಾಗಿ ಆರೋಪ ಮಾಡಿದ್ದಾರೆ. ಪೋಸ್ಟ್ಮಾರ್ಟಂ ಮಾಡಿಸದೆ ಮೃತದೇಹವನ್ನ ತಂದಿದ್ದಾರೆ ಪೋಷಕರು. ಮಗುವಿನ ಮೃತದೇಹ ಮೈಸೂರಿಗೆ ತೆಗೆದುಕೊಂಡು ಬಂದಿದ್ದಾರೆ ಸದ್ಯ ಪೋಷಕರು. ಮಗುವಿನ ಕಾಲಿನ ಮೇಲೆ ಟೈಲ್ಸ್ ಬಿದ್ದು ಮಗುವಿನ ಕಾಲಿಗೆ ನೋವಾಗಿರುತ್ತೆ. ಹಾಗಾಗಿ 29ನೇ ತಾರೀಕಿನಂದು ಮಗುವಿನ ಆಸ್ಪತ್ರೆಗೆ ಸೇರಿಸಲಾಗಿರುತ್ತೆ. ಅದಾದ್ಮೇಲೆ ಅಂದ್ರೆ ನಿನ್ನೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದೆ. ಬೆಳಗಿನ ಜಾವ ಕೋಮಾ ಸ್ಥಿತಿಗೂ ಕೂಡ ಮಗು ಹೋಗಿತ್ತು. ಅದಾದ್ಮೇಲೆ ಮಗು ಮೃತಪಟ್ಟಿದೆ. ಈ ಸಂಬಂಧ ಈಗ ಸದ್ಯ ಮಗುವಿನ ಮೃತದೇಹವನ್ನ ತಂದಿದ್ದಾರೆ. ಸದ್ಯ ಇಲ್ಲಿ ಪೋಷಕರು ಈಗ ಆರೋಪವನ್ನು ಮಾಡ್ತಿದ್ದಾರೆ, ವೈದ್ಯರ ನಿರ್ಲಕ್ಷ್ಯದಿಂದಲೇ ಮಗುವಿನ ಸಾವಾಗಿದೆ. ಆ ನಿಟ್ಟಿನಲ್ಲಿ ಸದ್ಯ ಪೋಸ್ಟ್ ಮಾರ್ಟಮ್ ಅನ್ನ ಕೂಡ ಮಾಡಿಲ್ಲ ಅವರು. ವೈದ್ಯರ ಮೇಲೆ ಆರೋಪ ಮಾಡ್ತಿದ್ದಾರೆ, ವೈದ್ಯರ ನಿರ್ಲಕ್ಷ್ಯದಿಂದಾಗಿನೇ ನಮ್ಮ ಮಗುವಿಗೆ ಇಂಥ ಪರಿಸ್ಥಿತಿ ಆಗಿದೆ, ಮಗು ಮೃತಪಟ್ಟಿರೋದಕ್ಕೆ ವೈದ್ಯರೇ ಕಾರಣ ಅನ್ನೋದಾಗಿ ನೊಂದ ಪೋಷಕರು ಈಗ ಗಂಭೀರ ಆರೋಪ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಸದ್ಯ ಆಸ್ಪತ್ರೆಯ ವಿರುದ್ಧ ಸಿಡಿದೆದ್ದಿದ್ದಾರೆ ಪೋಷಕರು. ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿಸದೆ ಮೃತದೇಹವನ್ನ ತೆಗೆದುಕೊಂಡು ಬಂದಿದ್ದಾರೆ, ಮೈಸೂರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಈಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಮಗುವಿಗೆ ಕಾಲ್ ಮೇಲೆ ಟೈಲ್ಸ್ ಬಿದ್ದು ಮಗುವಿಗೆ ನೋವಾಗಿರುತ್ತೆ. ಅದೇ ದಿನವೇ ಆಸ್ಪತ್ರೆಗೆ ಸೇರಿಸ್ತಾರೆ. ಅವತ್ತು ಚಿಕಿತ್ಸೆಯನ್ನ ನೀಡಲಾಗತ್ತೆ ಆಸ್ಪತ್ರೆಯಲ್ಲಿ. ಅಂದ್ರೆ ಅದರ ನೆಕ್ಸ್ಟ್ ಡೇ ಬೆಳಗಿನ ಜಾವ ಮಗು ಕೋಮಾ ಸ್ಥಿತಿಗೆ ತಲುಪುತ್ತೆ. ಈ ರೀತಿಯಾಗಿ ದಿಢೀರಾಗಿ ಮಗುವಿಗೆ ಹಿಂಗಾಗೋದಕ್ಕೆ ಏನು ಕಾರಣ, ಯಾಕೆ ಈ ರೀತಿಯಾಗಿ ಆಯ್ತು? ಅದಾದ್ಮೇಲೆ ಮಗು ಕೊನೆ ಉಸಿರೆಳೆಯುತ್ತೆ. ಆ ನಿಟ್ಟಿನಲ್ಲೇ ವೈದ್ಯರ ಮೇಲೆ ಇಲ್ಲಿ ಗಂಭೀರವಾದಂಥ ಆರೋಪ ಮಾಡ್ತಿದ್ದಾರೆ. ನೆಗ್ಲಿಜೆನ್ಸಿ ತೋರಿದ್ದಾರೆ ವೈದ್ಯರು, ಸರಿಯಾದಂಥ ಚಿಕಿತ್ಸೆಯನ್ನ ನೀಡಿಲ್ಲ. ಆ ನಿಟ್ಟಿನಲ್ಲೇ ಒಂದು ಕಡೆ ಘೋಷಣೆಗಳನ್ನ ಕೂಗಿ ನ್ಯಾಯ ಬೇಕು, ಮಗುನ ಕಳ್ಕೊಂಡಿದ್ದೀವಿ ನಾವು, ನಿರ್ಲಕ್ಷ್ಯ, ಇವರು ನಿರ್ಲಕ್ಷ್ಯದಿಂದಾಗಿ ನಮ್ಮ ಮಗು ಕಳ್ಕೊಂಡಿದೆ, ಪುಟ್ಟ ಮಗು ಯಾಕೆ ಹಿಂಗಾಯ್ತು, ಯಾವ್ಯಾವ ಚಿಕಿತ್ಸೆ ಕೊಟ್ಟಿದ್ರು, ಯಾವ್ಯಾವ ವೈದ್ಯರು, ಯಾಕೆ ಈ ರೀತಿಯಾಗಿ ಆಗಿದೆ ಅನ್ನುವಂಥ ನಿಟ್ಟಿನಲ್ಲೇ ಸದ್ಯ ಪೋಷಕರು, ಕುಟುಂಬಸ್ಥರು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಯಾರ್ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸದ್ಯ ಇದೇ ವಿಚಾರವಾಗಿಯೇ ಮಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ರು, ಆ ವಿಚಾರವಾಗಿ ಆಕ್ರೋಶವನ್ನು ಹೊರಗಾಕ್ತಿದ್ದಾರೆ. ಸದ್ಯ ಈಗ ಮಂಡ್ಯದಿಂದ ಮೈಸೂರಿಗೆ ಮೃತದೇಹವನ್ನ ತೆಗೆದುಕೊಂಡು ಬಂದಿದ್ದಾರೆ ಪೋಷಕರು. ಅಂದರೆ ಮಗುವಿಗೆ ಈ ನೋವು ಆಗಿದ್ದು 29ನೇ ತಾರೀಕು, ಅವತ್ತೇ ಕಾಲಿನ ಕಿರು ಬೆರಳೇನಿದೆಯಲ್ಲ ಇಲ್ಲಿ ನೋವಾಗಿರುತ್ತೆ ಟೈಲ್ಸ್ ಬಿದ್ದು. ಅದಾದಮೇಲೆ ಬಹಳ ಗಂಭೀರ ಸ್ಥಿತಿ ಆಗುತ್ತೆ, ಕೋಮಾಕ್ಕೆ ಹೋಗುತ್ತೆ ಮಗು ಅಂತ ಒಂದು ಪರಿಸ್ಥಿತಿ ಆಗುತ್ತೆ. ಅದಾದಮೇಲೆ ಮಗು ಬಾರದ ಲೋಕಕ್ಕೆ ಹೋಗುತ್ತೆ. ಈ ನಿಟ್ಟಿನಲ್ಲೇ ನಮ್ಮ ಮಗುಗೆ ಯಾಕೆ ಈ ರೀತಿ ಆಯಿತು, ಇದಕ್ಕೆ ಏನು ಕಾರಣ? ಹಾಗಾಗಿನೇ ಆಸ್ಪತ್ರೆಯ ವೈದ್ಯರ ವಿರುದ್ಧ ಸಿಡಿದೆದ್ದಿದ್ದಾರೆ. ಅವರ ನಿರ್ಲಕ್ಷ್ಯನೇ ಇದಕ್ಕೆಲ್ಲ ಕಾರಣ, ನಮ್ಮ ಮಗುವನ್ನು ನಾವು ಕಳ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಪೋಸ್ಟ್ ಮಾರ್ಟಮನ್ನು ಕೂಡ ಮಾಡಿಸ್ದೇನೆ ಮೃತದೇಹವನ್ನ ಪೋಷಕರು ಮೈಸೂರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಸದ್ಯ ಆ ಕುಟುಂಬಸ್ಥರು ಕೂಡ ಆಕ್ರೋಶವನ್ನು ಹೊರಗಾಕ್ತಿದ್ದಾರೆ.